ಸಂತೋಷ್ ನೋಡ್ರಿ, ಮತ್ತು ನನ್ನ ಸಲುವಾಗಿ ಈಗ ಅಂಡ ಪಪ್ಸ್ ತರ್ಲಕ್ಕೆ ಹೋಗ್ಯಾರ ನೋಡ್ರಿ. ಈಗ ಬೆಲ್ಲ ಮುದ್ದಿ ನೋಡ್ರಿ, ಬೆಲ್ಲದ ಮುದ್ದಿ. ಸೂಪರ್ ಪರೋಟ ಮಾಡ್ಲತ್ತ ನಮ್ಮ ತಮ್ಮ. ಇವನಿಗೆ ಮಾಡ್ಕೋಕಿ ಫುಲ್ ಸೂಪರ್ ಆಗಿರ್ತಾಳ ನೋಡ್ರಿ ಆಕಿನ ಲೈಫ್ ಭಾರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್. ನೋಡ್ರಿ, ಇಬ್ರು ಹ್ಯಾಂಗೆ ಕಚ್ಚಾಡ್ಲಕತ್ತಾರ. ನಾನು ಜಸ್ಟ್ ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡ್ ಬಂದೀನಿ ರೀ. ಹೊಟ್ಟಿ ಅಂದ್ರೆ ಹೊಟ್ಟಿ ಬ್ಯಾನಿ ಅಲ್ಲತ್ತದ ನೋಡ್ರಿ ನಂದು ಜಗ್ಗಿ. ಇದನ್ನ ಫುಲ್ ಓಡಾಡೀನಿ ಓಡಾಡೀನಿ ಓಡಾಡೀನಿ, ಫುಲ್ ಹೊಟ್ಟಿ ಬ್ಯಾನಿ ಅಲ್ಲತ್ತ. ಈ ಕಡೆ ಬ್ಯಾಗ್ನು ಎಲ್ಲ ಪ್ಯಾಕ್ ಆಗ್ಬಿಟ್ಟವ್ರಿ ನಮ್ಮ. ಇನ್ನೊಂದು 2-3 ದಿನದಾಗ ನಾವು ಬಿ ಡೆಲ್ಲಿಗೆ ಹೋಗ್ಬಿಡ್ತೀವಿ ರೀ ಫ್ರೆಂಡ್ಸ್. ಕೊಡು ಅಮ್ಮ ಅವನಿಗೆ ಬಿಸ್ಕೆಟ್. ಬಿಸ್ಕೆಟ್ಸ್ ಎಲ್ಲ ಇಬ್ರು ಒಬ್ರಿಗೊಬ್ರು ಜಗಳ ಆಡ್ಲತ್ತಾರ ನೋಡ್ರಿ. ಅವ್ರು ಕ್ರೀಮ್ ಬಿಸ್ಕೆಟ್ ತಿನ್ಲತ್ತಾರ ನೋಡ್ರಿ, ಹೆಂಗ್ ಮಾಡ್ತಾರೆ.
ಫ್ರೆಂಡ್ಸಿಗೆ ನಾವು ಗ್ಲುಕೋಸ್ ಮಾಡಿಸ್ತೀವಿ.
ಈ ಕಣದಾಗ್ಯದ ಈಗ ಚಿಕನ್ ಮಾಡ್ಸ್ಲತ್ತಾನ.
ಅವನಿಗೆ ಭಾಳ ಅಂಜಿಕೆ ಬರ್ತದೆ ನೋಡ್ರಿ, ಅಳ್ಳತ್ತಿದ. ಆವ್ ಬ್ಯಾನ್ ಹಾಕ ಮಮ್ಮಿ. ಆರಾಮ್ ಆರಾಮ್ से ऊपर ऊपर पूरा अंदर मत किया करो.
ಫ್ರೆಂಡ್ಸ್, ಇವತ್ತಿಂದ ನಮ್ಮ ಊಟದಾಗ ಏನೇನದ ಅಂದ್ರೆ, ನಮ್ಮ ಮನ್ಯಾಗ ಏನೇನು ಅಡುಗೆ ಮಾಡ್ಯದ ಅಂದ್ರೆ ನೋಡ್ರಿ, ಗಟ್ಟಿ ಬೇಳೆ ಮಾಡ್ಯದ ನೋಡ್ರಿ. ಇದು ಸಂತೋಷ್ ಮಾಡ್ಯಾನ್ರಿ. ಇಲ್ಲಿ ಬೆಂಡಿಕಾಯಿ ಮಾಡ್ಯಾರ್ರಿ. ಮತ್ತಂದ್ರೆ ಚಪಾತಿ ಫುಲ್ ಬುಟ್ಟಿ ತುಂಬ ಈಗ ಚಪಾತಿನೇ ಚಪಾತಿ ಅವರಿ ಫುಲ್. ಮತ್ತಂದ್ರೆ ರೊಟ್ಟಿ, ಪುಂಡಿ ಪಲ್ಯ, ಮತ್ತಂದ್ರೆ ನಿನ್ನೆ ನಮ್ಮ ಅತ್ತೆ ನಮ್ಮ ನಾದ್ನಿಯವ್ರು ಲಡ್ಡು ಕೊಟ್ಟು ಕಳ್ಸಿರು. ಮತ್ತಂದ್ರೆ ಜೀರಾ ರೈಸ್ ಸಂತೋಷ್ ಮಾಡ್ಯಾನ ನೋಡ್ರಿ. ಇದು ನಮ್ಮ ಜೊತೆಯಿಂದ ಊಟ ರೀ. ಇವು ಏನು ಮಾಡ್ತೀನಿ ಗೊತ್ತದ? ಇವು ಚಿಕನ್ ಮಟನ್ ಹಾಕ್ತೀವಲ್ಲ, ಅದಕ್ಕೆ ಇಲ್ಲೇ ಪೀಸ್ಕೊಂಡೇವಂತಂದ್ರೆ ಇದು ಇಲ್ಲಿ ಹೆರ್ಚಿ ಇಲ್ಲಿ ಒಲಿ ಮ್ಯಾಗ ಹುರ್ಕೊಂಡ್ಬಿಡ್ತಾ. ಅಲ್ಲಿ ಒಯ್ದು ಪೀಸ್ತೀನಿ ಗಿಲ್ಯಾಗ. ಇಲ್ಲಿ ಎಣ್ಣೆ ಎಣ್ಣೆ ಬಿಡ್ತದಲ್ಲ ಮತ್ತು ಕೊಬ್ಬರಿ, ಅದಕ್ಕೆ ಇಲ್ಲಿ ಪೀಸಲ್ನ ಯಾವಾಗ ಭೀ ಅಲ್ಲೇ ಒಯ್ತೀನಲ್ಲ, ಅಲ್ಲೇ ಪೀಸ್ಕೊತಿ, ಅಲ್ಲೇ ಡಬ್ಬ ಇದ್ದಾಗ ಇಟ್ಬಿಡ್ತೀನಿ. ಒಂದ್ಸಲ ಏನೋ ಒಯ್ದಿದ್ದು ಎಣ್ಣೆ ಸೋರಾಡ್ಕೊತ ಹೋಗಿದ್ವಿ, ಅದಕ್ಕೆ ಅವಾಗ ಹಿಂಗೆ ಒಯ್ಯಾದೆ ಹಂಗೆ. ಕೇಕ್ ತಿಂತಿ? ಇಲ್ಲಿ ಕುಂದ್ರ, ಕೂಡ್ ಪೆಲ ನೀ. ನಮ್ಮ ಮನ್ಯಾಗಿನ ಬೆಕ್ಕ ಕೇಕ್ ತಿಂತದ ನೋಡ್ರಿ. ಬೆಕ್ಕಿಗೊಂದು ನನಗೆ ಎರಡು ಕೇಕ್.
ಐಸ್ ಕ್ರೀಮ್ ತಿನ್ರಿ. ಏ ಚಂದ ತಿನ್ರಿ, ಅದ್ರ ನಾ ತಿನ್ನಂಗಿಲ್ಲ ಅಷ್ಟೇ. ತಿನ್ರಿ ಎಲ್ಲರೂ. ಆ ವಲ್ಲಂದನಂತ ಅವನೇ ಕೊಡಸ್ಲತ್ತಿದ, ವಲ್ಲಂದನಂತ. ಎಲ್ಲರೂ ಒಂದೊಂದು ಕೆಲಸ ಮಾಡತ್ತಾರ. ಈಗ ನಾ ಸಂತೋಷ್ ಇಬ್ರು ಕಲ್ತ್ ಕೇಸಿಂದ ಈಗ ಸ್ವಲ್ಪ ಚೌಡಾಪುರಕ್ಕೆ ಹೋಗ್ಲಕತ್ತೀವಿ ನೋಡ್ರಿ. ಬರ್ರಿ ಈಗ ಚೌಡಾಪುರಕ್ಕೆ ಹೋಗ್ರಾಮ. ಅಲ್ಲಿ ನೋಡಕ್ಕೆ ಎಲ್ಲಮ್ಮ ಹೊಂಟ ನೋಡಕ್ಕ ಆ ಕಡೆ ಹೋಗಮ್ಮಿ. ಏಯ್ ನೋಡಿ, ಇವರೇ ಬರೀ ನಿದ್ದೆ ಕಣ್ಣಾಗೆ ಇರ್ತಾನೆ ನೋಡಿ. ಅಪ್ಪೋ ತಾಯಿ, ಹೊಟ್ಟಿ ನೋಡಿ ವಾಪಸ್ಸೇ back to same issue, same problem. ನಡಿ ಹೋಗಮ್. ನೋಡ್ರಿ ಈಗ ಚೌಡಾಪುರ ಹೊಂಟೀವಿ. ಈಗ ಸಾಮಾನು ತಗೊಂಡ್ ಬರ್ಲಕ್ಕ ಮನೆಗೆ ಶೇಂಗಾ, ಪುಟಾಣಿ, ಬೆಳ್ಳುಳ್ಳಿ, ಅವಲಕ್ಕಿ, ಟಮಾಟೆ ಅದು. ಸೊ ಈಗ ಬರ್ರಿ ಹೋಗ. ನಮ್ಮ ಊರು ಹೆಂಗದ ರೀ ಎಲ್ಲರೂ ಹೇಳ್ರಿ. ಫೋನ್ ಹಿಡ್ಕೋಕ್ ಬರಲ್ಲಾಗ್ಯದ. ಮಸ್ತ್ ಎಕ್ದಮ್ ಗ್ರೀನರಿ ಗ್ರೀನರಿ ಅದ. ಏ ಅದು ಪೇಪರ್ ಬಿಟ್ಟು ಬಂದೇವಲ್ಲ, ಮತ್ತ ಬರೀ ತಿರ್ಗಾಡೋದು ತಿರ್ಗಾಡೋದು. ಅದು ಪೇಪರ್ ಕೊಡೋದಿತ್ತಲ್ಲೋ, ಆಧಾರ್ ಕಾರ್ಡ್ ಅದು. ಈಗ ನೋಡ್ರಿ, ಇಲ್ಲಿ ನಮ್ಮ ಚೌಡಾಪುರದಾಗನು ಹೋಲ್ಸೇಲ್ ದುಕಾನ್ಗಳಾಗ್ಯಾವ ನೋಡ್ರಿ ಇಲ್ಲಿ ಈಗ. ಇವರೇ ಇಲ್ಲಿ ಬಂದಾಗ ನಾ ಭಾಳ ತಿಲ್ಲತ್ತೀನಿ ನೋಡ್ರಿ ಇವು. ಬರ್ ಸಾಮಾನ್ ತಗೊಂಬಡ ಬಡ.
ಈಗ ಬೆಳ್ಳುಳ್ಳಿ ಸ್ಟಾರ್ಟ್ ಅನ್ಸ್ಕೊತೈತಿ. ಏನಾರ ಒಂದು ಮಕ್ಕಳು ಇರ್ತಾರೆ ಹಂಗಪ್ಪ.
सामान ತಗೊಳಕ್ ಬಂದ್ವಿ ಅಂದ್ರೆ सामान तಗೋತೀವಿ. बासमती टाइप का है। हाँ, दो देना, लेकिन थोड़ा टाइट वाला है देना। हाँ ठीक। आरती भाभी, आपका भी मुरमुरे लिया और हमारा भी लिया है, देखो। ठीक है, आने के बाद पैसे देना मुझे, फोन पे करना। देखो हमारे कर्नाटक में कैसा है होलसेल शॉप, दिल्ली का होलसेल शॉप कैसे रहते हैं, हमारे यहाँ कैसे रहते हैं। हमारे एक में सब कुछ मिल जाता है यहाँ पे, सब चीज़ें। ನೋಡ್ರಿ, ಸಾಮಾನಂತೂ ಎಲ್ಲ ತೊಗೊಂಡಿವಿ ನಾವು. ಮತ್ತು ಈಗ ಈ ಕಡೆ ತರಕಾರಿದು ತರ್ಲಕ್ಕೆ ಹೊಂಟೀವ್ರಿ. ತರಕಾರಿ ಮತ್ತು ಬೇಕ್ರಿಗೆ ಹೋಗಿ ಒಂದಿಷ್ಟು ಸಾಮಾನು ತೊಗೊಂಬರೋ. ಇವರೇ ಫೋನ ಫೋನ ಗಾಡಿ ಗಾಡಿನೇ ಅನ್ಕೋತಿರ್ತಾನೆ ನೋಡಿ ಇವ. ನಡ್ರಿ ಹೋಗಮ್ಮ ಈಗ ಸಾಮಾನದು ತಗೊಂಡ್.
ನೋಡ್ರಿ, ಬ್ರೆಡ್ ಗಿಡ ತೊಗೊಂಡಿದ್ದೀವಿ.
ಇದನ್ನು ಒಂದು ತೋತೀನಿ ನಾ.
ಹಾಂ, ತಗೋ.
ದಿಲ್ಲಿಗೆ ಒಯ್ಯೋ ಸಲುವಾಗಿ ರೀ ಈಗ ಶಾಪಿಂಗ್ ನಡ್ಲತ್ತದ್ರಿ. ಇನ್ನೊಂದು 2-3 ದಿನ ಅದ ರೀ ಹೋಗ್ಬೇಕಂದ್ರೆ. ಬಟ್ ಎಲ್ಲ ತಗೊಂಡ್ ಮಾಡಿ ಇಟ್ಟು ಬಿಡ್ತೀನಿ ರೀ ಮನ್ಯಾಗ. ಯಪ್ಪಿ, ಇದು ಎಷ್ಟಕ್ಕಂದು? ಸಂತೋಷ್ ಈಗ ಅಂಡ ಪಪ್ ತಿಲ್ಲಕತ್ತ ನೋಡ್ರ. ಛೇ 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 ಛೇ. ತಿಲ್ಲತ್ತಿ ಹೊಟ್ಟಿ ಬ್ಯಾನಿ ಆಗಂಗದ.
ತನಕ ಹೆಂಗೆ ಮಾಡ್ತಾನೆ ನೋಡ್ರಿ. ಅದು ಒಂದು ಬ್ರೆಡ್ ಕೊಡು. ಇವೆರಡು ತಗೊಂಡೇನ್ರಿ ನಾ. ಇವ್ ನನಗೆ ಇವಂದ್ರೆ ಭಾಳ ಇಷ್ಟ. ಇದೊಂದು ಬ್ರೆಡ್, ಒಂದು ಬ್ರೆಡ್. ಮತ್ತೇನು ತಗೋಲಿ? ಕಡಿ ಪಾನಿಪುರಿ ನೋಡ್ರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಇರ್ತದ ಈಗ. ಸೂಪರ್ ಪಾನಿಪುರಿ. ದಿಲ್ಲಿದಾಗ ಇವೆಲ್ಲ ನೆನಪು ಬರ್ತದ ನನಗೆ ಪಾನಿಪುರಿ. ಹೋಗಂಗ ವಟಾಣಿ ಈ ಮ್ಯಾಗವರಿ ವಟಾಣಿ ವಟಾಣಿ. ಪಾನಿಪುರಿ ಬಂಡಿ ನೋಡ್ರಿ ಇದು ನಮ್ಮಲ್ಲಿ. ಹಂಗಲ್ಲ ಮಾತ. ಗಾಡಿ ಮೇಲೆ ಕುಂದ್ರ ಟೈಮ್ನಾಗ ಯಾಕೋ ಮತ್ತೆ ಆಸೆ ಐತ್ರಿ ತಿನ್ಬೇಕಂತ, ಅದಕ್ಕಂತ ಕೇಸಿಂದ ತಿನ್ಲತ್ತೀನಿ ನೋಡ್ರಿ. ಆಕ್ಚುಲ್ ಪಾನಿಪುರಿ ಎಲ್ಲ ತಗೊಂಡಿವ್ರಿ ಮನೆಗೆ ಹೋಗಿ ತಿನ್ಬೇಕಂತ, ಬಟ್ ನಡೀತದ್ರಿ ಒಂದೊಂದ್ಸಲ. ನೋಡಿ ಸಾಬರ್ ಸಾಮಾನ್ ಇಡೋ ಸ್ಟೈಲ್ ನೋಡ್ರಿ. ಏ ಯವ್ವ, ಅವು ಹೊಡೆದ. ಪಾನಿಪುರಿ ತಾಯಿ ಕಡೆ, ಪಾನಿಪುರಿ ತಾಯಿ ಕಡೆ. ಶ್ರೀ ಟಮಾಟೆ ಅವ ಶ್ರೀ, ಹಂಗ್ಯಾಕೆ ಮಾಡ್ತಿ? ಹೊಡ್ದತ್ತ ಓ ಟಮಾಟೆ ಅವ, ತಾವು ಹಿಡ್ಕೋತೀನಿ. ಹ್ಯಾಂಗೆ ಮಾಡ್ತಾವ ನೋಡ್ರಿ. ಇಲ್ಲಿ ಸದ, ಇಲ್ಲಿ ಸದ. ಹ್ಯಾಂಗೆ ಇಟ್ಕೋತಾನೋ ಏನೋ, ಕಾಲಲ್ಲಿ ಇಡ್ತಾನೋ ಏನೋ. ನೋಡ್ರಿ, ನಾವ್ ಏನೇನ್ ಸಾಮಾನ್ ತಗೊಂಬಂದೀವಿ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಏನ ಈಗ ಮಾರ್ಕೆಟ್ಗೆ ಹೋಗಿದ್ವಲ್ರಿ, ಎರಡು ಹಳ್ಳಿನ ಚೀಲ ತಗೊಂಬಂದೀವ್ರಿ. ಒಂದ್ ನಮ್ ಸಲಾಗ, ಒಂದು ಆರತಿ ಬಾಬಿ ಹೇಳಿದ್ರು, ಸೊ ಅವ್ರಿಗೋಸ್ಕರ ಒಂದ್ ತಗೊಂಡಿವಿ ನೋಡ್ರಿ. ಮತ್ತೆ ಸ್ವಲ್ಪ ಪರ್ಸನಲ್ ಸಾಮಾನುಗಳು ಕೇಳಿದ್ರಿ, ಅದು ಒಂದಿಷ್ಟು ತಗೊಂಡ್ ಬಂದೀವ್ರಿ ಫ್ರೆಂಡ್ಸ್. ಕಾಜಲ, ಲಿಪ್ ಬಾಮ, ಒಂದೆರಡು ಪ್ಯಾಡ, ಮತ್ತಂದ್ರ ಒಂದು ಅದು ಇದು ತಗೊಂಡ್ ಬಂದೀವ್ರಿ. ಮತ್ತಂದ್ರ ಕರಿಬೇವು ತಗೊಂಡ್ ಬಂದೀನ್ರಿ. ಮತ್ತಂದ್ರ ನೋಡ್ರಿ ಪಾನಿಪುರಿ ತಗೊಂಡ್ ಬಂದೀನ್ರಿ, 4 ಪ್ಲೇಟ್ ಎಲ್ಲರಿಗೆ. ನಾ ಅಂತೂ ಅಂಡ ಪಪ್ಸ್ ತಿಂದೀನಿ, ಸಂತೋಷ್ ಅಂಡ ಪಪ್ಸ್ ತಿಂದಿದ್ರು. ಮತ್ತಂದ್ರ ಎರಡು ಇದು ತಗೊಂಡ್ ಬಂದೀವಿ. ಇವು ಫ್ಯಾನ್ ಟೈಪ್ ಇರ್ತದಲ್ರಿ, ಇದ್ರ ಮ್ಯಾಗ ಹಿಂಗ್ ಸಕ್ರಿ ಹಚ್ಚಿದಿರ್ತದ್ರಿ. ಇದು ನನಗೆ ಭಾಳ
ಖಡಾ ಹುವಾ ಜಬಿ
ಏಯ್, ಇಲ್ಲಿ. ಮತ್ತಂದ್ರ ಬ್ರೆಡ್ ತಗೊಂಡ್ ಬಂದೀನ್ರಿ ನಾ. ಮುಂಜಾನೆ ಹಿಡಿದ್ರೆ ಎಲ್ಲಿ ಹೋಗಿಲ್ಲ, ಯಾಕಂದ್ರೆ ಹೊಟ್ಟಿ ಬ್ಯಾನಿ ಎಲ್ಲ ಕತ್ತದ ನನಗೆ.
ಇಲ್ಲ ಮೈ ನೋಡ್ರಿ ಗೈಸ್, ಈಗ ಕಸ ಕೊಡಿಸಿದ್ರ.
ಅದೇ ಈ ಕಡೆ ನೋಡೋದು, ಆ ಕಡೆ ತೋರಿಸ್ತಾ ನೋಡ. ಈಗ ಇದು ಮಾಡತ್ತಿರೋದು.
ಖಡಾ ಹುವಾ ಜಬಿ.
ಮತ್ತಂದ್ರ ನೋಡ್ರಿ ನುಗ್ಗಿಕಾಯಿ ತಗೊಂಬಂದೀವ್ರಿ. ಮತ್ತಂದ್ರ ಕೊತ್ತಂಬರಿ, ಮತ್ತಂದ್ರ ಟಮಾಟೆ ತಗೊಂಡ್ ಬಂದೀನ್ರಿ. ಮತ್ತು ಯವ್ವ, ಈ ಕಡೆ ನೋಡ್ರಿ, ಇದಕ್ಕ ಒಂದು ಪೇಪರ್ ಅವಲಕ್ಕಿ ಪ್ಯಾಕೆಟ್ ತಂದೀನ್ರಿ. ಮತ್ತಂದ್ರ ಬೆಳ್ಳುಳ್ಳಿ ಇಲ್ಲಿ ಮನಿ ಸಲುವಾಗಿ ರೀ. ಒಯ್ದ ಬಂದ್ ಒಯ್ದ. ಆಯ್ತು ತಗೋ. ಮತ್ತಂದ್ರ ಇದು ಕಾಂದಾ ಮಸಾಲ ತಗೊಂಡ್ ಬಂದೀನ್ರಿ. ಮತ್ತಂದ್ರ ಚಾಪತ್ತಿ ರೀ. ಮತ್ತಂದ್ರ ನಿರ್ಮಾ ಪ್ಯಾಕೆಟ್ ತಗೊಂಡ್ ಬಂದೀನ್ರಿ. ಏ ಜರ ಸಮಾಧಾನ ಜರ. ಮತ್ತಂದ್ರ ಈಗ ಶೇಂಗಾ ತಗೊಂಡ್ ಬಂದೀನ್ರಿ.
ಇನ್ನೊಂದು ಸಾಮಾನು ತಗೋರಿ. ನಾನು ನಾಳೆ ಈಗ ಸ್ವಲ್ಪ ಗುಲ್ಬರ್ಗ ಹೋಗ್ತೀವಲ್ರಿ, ಅವಾಗಿಂದ ತಗೋ, ಅಲ್ಲಿಂದ ಒಂದಿಷ್ಟು ಸಾಮಾನು ತರವ. ಇದು ಈಗ ಮನಿ ಸಲುವಾಗ ಶೇಂಗಾ ತಂದೀನಿ, ಮತ್ತಂದ್ರೆ ಈಗ ನಿರ್ಮ ತೊಗೊಂಬಂದಿನಿ, ಚಾಪತ್ತಿ ತೊಗೊಂಬಂದಿನಿ, ಮತ್ತಂದ್ರೆ ಬೆಳ್ಳುಳ್ಳಿ ತೊಗೊಂಬಂದಿನಿ ಮನಿ ಸಲುವಾಗ. ಇವಿಸು ಮನಿ ಸಲುವಾಗ. ಇದೊಂದು ಮಸಾಲೆ, ಇದೊಂದು ಇದು ಏನಂತ ಪೆಪ್ಪರ್ ಅವಲಕ್ಕಿ, ಇವು ಶೇಂಗಾ, ಇವು ಅಳ್ಳ, ಇವು ಒಯ್ಲಕ್ ತೊಗೊಂಬಂದಿನಿ. ಇವ ಹರಿತಲ್ಲ. ಅವ್ರ ಅತ್ತಿಗೆ ಹೆಂಗ್ ಮಾಡ್ತಾರ ನೋಡ್ರಿ ಅವ್ರ. ಹೌದು, ಅದೇ ಅದು ಇಷ್ಟು ಮಾಡ್ಕೊಂಬ, ಅದಿಷ್ಟು ಮಾಡೇ ಹೋಗ್ಲೇನು ಸುಮ್. ಪಾನಿಪುರಿ ತಿಲ್ಲತ್ತಾರ ನೋಡ್ರಿ ಈಗ ಇವ್ರೆಲ್ಲರೂ ಕಲ್ತಿ ಕೆಸಿನ. ಈಗ ನಾ ಅಂದ್ರೆ ಇದು ನುಗ್ಗಿಕಾಯಿ ಹೋಳಕತ್ತೀನಿ.
ನೋಡಿ ಗೈಸ್, ಈಗ ನಮ್ಮ ಮಮ್ಮಿಗೆ ಮತ್ತು ಅಮ್ಮ ಕೊಬ್ಬರಿಗೆ ಕಟ್ ಮಾಡ್ಲತ್ತಾಳ ಮತ್ತು ಹರಸ್ಲತ್ತಾಳ.
ಇವು ಒಯ್ಯವರಿ, ಇನ್ನೂ ಒಂದು 2-3 ದಿನ ಟೈಮ್ ಅದ ರೀ ಹೋಲಕ್ಕ. ಹಂಗಂತ ಕೇಸಿಂದ ಈಗ ಪೂರ ಪಾನಿಪುರಿ ತಿಲ್ಲ. ಇಲ್ಲಪ್ಪ, ಹಸೆ ಇವು ನಾಲ್ಕು ಪ್ಲೇಟ್ ರೀ. ಮತ್ತು ಮೊನ್ನೆ ಅತ್ತಿಯವ್ರು ತೊಗೊಂಬಂದ ಅವು ಪೂರಿ ಏನೋ ಹಂಗೆ ಕೂತಾವ. ಎಲ್ಲರೂ ಒಂದು ಎಡ್ಡೆಡ್ಡೆ ತಿಂದಿದ್ವಿ ರೀ, ಹಂಗೆ ಕೂತೀವಿ. ಅವೇ ಪೂರಿ ಇವರೇ ತಿಂದು ಖಲಾಸ್ ಮಾಡ್ಯಾರ ಅವು ಅಲ್ಲೇ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಎಲ್ಲಿ ಹೊಂಟಿವಿ ಅಂದ್ರೆ ಬೀಗರ್ ಮನೆಗೆ ಹೊಂಟಿವಿ ನೋಡ್ರಿ. ಬೀಗರ್ ಮನೆಗೆ ಈಗ ಊಟಕ್ಕೆ ಹೊಂಟಿವಿ. ಬೀಗರ್ ಅವ್ರು ಊಟಕ್ಕೆ ಕರ್ದಾರ. ಯಾವ ಬೀಗರ್ ಮನೆಗೆ ಹೊಂಟಿವಿ ಅಂತ ಗೆಸ್ ಮಾಡಿ ನೋಡಮ್. ಇಲ್ಲಿ ಎಲ್ಲಕ್ಕಿಂತ ಸನಿ ಯಾವ ಬೀಗರ್ ಇದ್ದಿರ್ಬೇಕು, ಯಾರ ಮನೆಗೆ ನಾವು ಹೋಲಕತ್ತಿರ್ಬೇಕದು. ಇಲ್ಲ, ಆಕಿನ ಮನೆಗೂ ಅಲ್ಲ. ಹೇಳ್ತೀನಿ ನಡಿ. ಹೋಗ್ಬರಾಮ್ರಿ ಆಂಟಿ. ಹಾಂ, ನಡಿ, ಹೋಗ್ಬರಾಮ್ ನಡಿ ನಡಿ. ಕತ್ತಲ ಐತ್ ನೋಡ್ರಿ ಈಗ. ಇವ್ರು ಈ ಕಡೆನ ಈ ಕಡೆ ಮಾ ಕುಣ್ಸ, ಹಾಂ, ಕುಣ್ಕೋತ ಕುಣ್ಕೋತ ಯಾವಾಗ ಹೋಗ್ಬೇಕು ಏನಾರು. ಈಗ ಈ ಕಡೆ ಮಾರಿನೇ ಕಾಣಿಸಲ್ಲ ಈಗ ನೋಡ್ರಿ ಎಲ್ಲರದು.
ನಡಿ ನಡಿ, ಹೋಗ್ಮಡಿ ಪಲ್ಲೆ ಹೋಗ್ಮಡಿ.
ನಡಿ, ಹೌದು.
ನಿಮ್ಮ ಮಮ್ಮಿ ತೋರದತ್ತಮ್ಮ ಈಗ.
ಇನ್ನ ಮಮ್ಮಿ ನಮ್ಮ ತಮ್ಮ ಅಳ್ಳತ್ತಾನ್ರಿ, ಹುಡುಗಿ ಸಿಕ್ಕಿಲ್ಲ ಅಂತ ಅದಕ್ಕೆ. ಇಲ್ಲ ಇಲ್ಲ, ಈ ಹುಡುಗಿ ಸಲುವಾಗಲ್ರಿ. ಬಟ್ ಅವ ಈಗ ಚಾಪ್ ಮಾಡ್ಲಕತ್ತಾನ್ರಿ ಆನಿಯನ್, ಅದು ಚಿಕನ್ ಮಾಡ್ಲತ್ತಾನ್ರಿ ನಮ್ಮ ತಮ್ಮ ನಮಗೋಸ್ಕರ ಸ್ಪೆಷಲ್ ಆಗಿ. ಬಂದಾಗ ಹಿಡಿದು ಬಂದಿಲ್ಲ, ಜಗಳ ಮಾಡ್ಲತ್ತಿದ. ಅದಕ್ಕೆ ಈಗ ಬಂದೀವ್ರಿ. ಚಿಕನ್ ಎಲ್ಲ ತೊಗೊಂಬಂದಾರ, ಎಲ್ಲ ಮಾಡ್ಯಾರ ಈಗ. ಸೊ ನಮ್ಮ ಕಾಕೋರ್ ಅಂದಾರ, ನನ್ನ ಮಗಳಿಗೆ ಚಂದ ಊಟ ಮಾಡಿ ಕಳಿಸ್ರಿ ನೀವು ಅಂತ ಕೇಸಿನ. ಎಲ್ಲರೂ ಕಮೆಂಟ್ನಾಗ ಏನು ಹೇಳ್ತಾರ ಗೊತ್ತದ? ನಿಮ್ಮ ಕಾಕ ಮನೆಗೆ ಯಾಕೆ ಹೋಗಲ್ಲ, ಇದು ಜಗಳ ಆಗ್ಯದ ಅಂತ ಕೇಳಕತ್ತಾರ ನನಗೆ. ಸೊ ಹಂಗೇನು ಜಗಳ ಇಲ್ರಿ, ಬಿಸಿ ಇದ್ದಿದ್ದಿಲ್ಲ ಎಲ್ಲರೂ. ಸೊ ಹಾ, ನಾನೇ ಬಿಸಿ ಇದ್ದಿದ್ರಿ. ಅವರೆಲ್ಲ ಮನಾರ್ ಕರ್ದಾರ. ನಮ್ಮ ಕಾಕ ಮನ್ನಾರ್ ಜೀವ ಮಾಡ್ಲತ್ತಾರ, ಎಲ್ಲ ಕರೀಲಿದ್ದಾರ. ಬಟ್ ನಾನೇ ಬಿಸಿ ಇದ್ರಿ, ಬರೋದಾಗಿಲ್ಲ. ಆ ಕಡೆ ಈ ಕಡೆ ಈ ಕಡೆ ಫಂಕ್ಷನ್ ಇತ್ತಂತ. ಸೊ ಈಗ ಫೈನಲ್ ಈಗ ಮತ್ತೆ ಬೀಗರ್ ಊಟಕ್ಕೆ ಕರ್ದಾರಿ. ಊಟಕ್ಕೆ ಕರ್ದಾರ, ಬೀಗರ್ ಅಂದ್ರೆ ಬರ್ಲೇಬೇಕಲ್ರಿ. ಸೊ ಈಗ ಬೀಗರ್ ಮನೆಗೆ ಊಟಕ್ಕೆ ಬಂದೀವಿ ನೋಡ್ರಿ. ಬರ್ರಿ, ನೀವು ಊಟ ಮಾಡಕತ್ತೀರತ್ತ. ನಮ್ಮ ತಮ್ಮ ಮಸ್ತ್ ಅಂತ ಈಗ ಚಿಕನ್ ಕರಿ ಮಾಡ್ಲತ್ತನ, ಊಟಕ್ಕೆ ಬಂದೀವಿ ನೋಡ್ರಿ ನಾವು. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ, ಇಲ್ಲಿ ಫ್ರೈ ಮಾಡ್ಲತ್ತ ನೋಡ್ರಿ. ಈಗ ನಮ್ಮ ತಮ್ಮ ಆನಿಯನ್ ಅದು ಹಾಕಿ, ಎಣ್ಣೆ ಅದು ಹಾಕಿ ಎಕ್ದಮ್ ಸಖತ್ತಾಗಿ ಚಿಕನ್ ಕರಿ ಸಲುವಾಗಿ ನೋಡ್ರಿ ಹೆಂಗೆ ಬಾಕ್ಸ್ ಎಲ್ಲ ಇಟ್ಟಾನ. ಎಕ್ದಮ್ ಮಸ್ತ್, ಎಕ್ದಮ್ ಪ್ರೊಫೆಷ್ನಲ್ ಕುಕ್.
ಏಕ್ದಮ್ ಸೂಪರ್ ರೆಸ್ಟೋರೆಂಟ್ ಸ್ಟೈಲ್ದಾಗ ಮಾಡ್ತಾರ. ಕಬಾಬ್ ಗಿಬಾಬ್ ಇನ್ನ ಬಕ್ಕು ಪ್ಲ್ಯಾನ್ ಇದ್ದು, ಬಟ್ ಈಗ ಭಾಳ ಲೇಟ್ ಅಲ್ಲದಕ್ಕೆ ಬ್ಯಾಡ ಅಂದ್ಬಿಟ್ಟಿನಿ. ಆ ಕಡೆ ಜೀರಾ ರೈಸ್ ಮಾಡ್ಯಾನ್ರಿ, ಈ ಕಡೆ ಅಂದ್ರೆ ಚಿಕನ್ ಮಾಡ್ಲಕತ್ತಾನ. ತೋ ನೋಡಮ್ರಿ ಟೇಸ್ಟ್ ಹೆಂಗೆ ಅದ ಅಂತ. देखो, मामा खाना कैसा बनाता है।
बहुत अच्छा, कबाब उस दिन बहुत मस्त।
ये भगवान, वो कबाब, ए भाई, जब हम दिवाली को आएंगे ना, तब बनाइए, ठीक है? दिवाली के टाइम पे
अरे यार, मैंने दो बार हुआ, मैंने
नहीं, नहीं, अभी टाइम नहीं है, हम 2 दिन में चले
दो बार हम आए हैं, मुझे दो बार चिकन नहीं खिलाया नहीं।
नहीं, गलत बात बेटा, मामा भी बिजी है ना, मामा उधर इधर जाने में। नेक्स्ट टाइम पक्का, नेक्स्ट टाइम देख पवन, हम उड़ती आज ना तो कॉल कर देता हम। हाँ, कोनी, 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 अब बिल्कुल टाइम छेनी। तो नेक्स्ट टाइम ಬರ್ತೀವಲ್ರಿ, ಡೆಲ್ಲಿನಿಂದ ಬರೋ ಟೈಮ್ನಾಗ ನಾ ಇಳಿತೀವಲ್ರಿ, ಆ ದಿನಾನೇ ಇವ್ನಿಗೆ ಮಾಡ್ತೀನಿ ಸಂದ್ ಬೇಡ. ಓಕೆ, ಹ್ಯಾಪಿ?
नहीं।
ಎಟ್ರ ನಾಟಕ ಮಾಡ್ದೆ, ಕತ್ರ ಹಚ್ಚಲಾರೆ ದೇಖೋ, ಎಷ್ಟು ಹಕ್ ಜಾಸ್ತಾರ ನೋಡ್ರಿ ಅವ್ರ ಮಾಮದ್ರ ಮ್ಯಾಗ. ಆ? ನೋಡ್ರಿ, ಅವ್ರು ಮಾಡ್ತಾರನ್ನ ಹೆಂಗೆ ಮಾಡ್ತಾರ ನೋಡ್ರಿ ಪಾಪ ಅವ್ರಿಗೆ. ಸೊ ಈಗ ನಮ್ಮ ತಮ್ಮ ಅಡ್ಗೆ ಮಾಡ್ಲತ್ತಾನ, ಯಾಕಂದ್ರೆ ನಮ್ಮ ಕಾಕಿಯವ್ರದ್ದು ಆಪ್ರೇಷನ್ ಆಗ್ಯದ್ರಿ. ತೋರು ಇಲ್ಲಾಂದ್ರೆ ಎಲ್ಲ ಅವರೇ ಮಾಡ್ತಿದ್ರು. ಸೊ ನನಗೆ ಮಾಡ್ಕೊಡಲಾಗ್ಯಾನ, ಅವರಿಗೂ ಮಾಡ್ಕೊಡಲಾಗ್ಯಾನ, ಎಲ್ಲ ಅವನೇ ಮಾಡಕತ್ತಾನ ಈಗ ಮಸ್ತ್ ಅಂತ ಸೂಪರಾಗಿ.
ರಿವ್ಯೂ ಫಾರ್ಮ್ಸ್ ಮ್ಯಾಂಗೋ ಅವ ನೋಡ್ರಿ.
ಫಾರ್ಮ್ಸ್ ಮ್ಯಾಂಗೋ ಅವ ನೋಡಿ. ನಮ್ಮ ಅಜ್ಜಿಯವ್ರಂತ ಹೊಲದವ ನೋಡ್ರಿ ಫ್ರೆಂಡ್ಸ್.
ನ್ಯಾಚುರಲ್.
ಹೊಲದಾಗಿನ ಕಡ್ಕೊಂಡ್ ಬಂದಾರ, ಬಂದಾಗ ಹಿಡಿದು ನಮ್ಮ ಕಾಕಿ ಅವಾಗಿನ ಹಿಡಿದು ತಿನ್ನು ತಿನ್ನು ಅಂತ ತಿನ್ನಕ್ ಟೈಮ್ ಸಿಕ್ಕಿದಿಲ್ಲ. ಎಕ್ದಮ್ ನ್ಯಾಚುರಲ್ ಆಗಿ ಕಗ್ಗಿದ್ದಾಗೆ ಕಡ್ದು ಕೆಸಿ ಇಟ್ರು, ಈಗ ಹಣ್ಣಾಗ್ಯಾವ ನೋಡ್ರಿ ಈಗ. ತೋ ತಿನ್ನಂಬ ಈಗ. ಚಿಕ್ಕು, ನೀನು ತಗೋ.
ಹಿಂಗೆ ತಿನ್ಲಿ?
ಹ್ಞೂ, ಹಿಂಗೆ ತೊಳೆದಿಟ್ಟಾರ ಅಜ್ಜಿ, ಎಲ್ಲ ತೊಳೆದಿ ಮಣ್ಣೆ ಇಟ್ಟಾರ. ಚಿಕನ್ ನೀವೊಂದು ತಗೋ. ಸೊ ತಿನ್ರಿ ಈಗ ಇಬ್ರು. ಹೆಂಗದ ಟೇಸ್ಟ್ ಅನ್ನೋದು ಹೇಳ್ರಿ. <laughs> ಹ್ಯಾಂಡ್ಸಮ್ ಬಾಯ್, ಹ್ಯಾಂಡ್ಸಮ್ ಬಾಯ್ ಅದ ಇಲ್ಲಿ. ಅದು ಇನ್ನ ಪ್ರವೀಣ್ ಏನಂತ, ಬರೇ ಅವನಿಗೆ ತೋರಿಸ್ತೇನು, ನಮ್ಗೆ ತೋರ್ಸಲ್ಲೇನು, ಅವನೇ ಚಲೋ ಅದ ಏನು ಅಷ್ಟು ಫುಲ್ ಇದು ಮಾಡತ್ತಾರ. ಅತ್ತಿನ ದಿನ ಅರುಣ, ಹ್ಞೂ, ಮತ್ತೆ ನೀ ಎಲ್ಲಿಲ್ಲ ಆ ದಿನ ನೀನು ಎಲ್ಲರೂ ಏನಂತ ಉಳಿದ ತಮ್ಮದವ್ರಿಗೂ ತೋರಿಸಿ. ಈಗ ನಮ್ಮೆಲ್ಲ ತಮ್ಮದವ್ರು ಹ್ಯಾಂಡ್ಸಮ್ ಅರ, ಫುಲ್ ಎಕ್ದಮ್ ಗುಡ್ ಲುಕಿಂಗ್ ಬಾಯ್ಸ್ ಅರ ರೀ ನಮ್ಮ ಮನ್ಯಾಗ.
ಇನ್ನ ಮದ್ವೆ ಆಗಿಲ್ರಿ.
ಒಂದ್ಸತಿ ನೀವೆಲ್ಲ HP photo comment ಮಾಡ್ರಿ.
ಏ ಹೌದು, ಪ್ರವೀಣ್ ಬಾಬಾ, ನನಗೆ ಏನಂದಿದ್ದೀನಿ? HP ಯಪ್ಪೋ, ತಿನ್ನ ನಗದೇ ನಗದ್ ನಿಮ್ ಜೀಜು ನಾವೆಲ್ಲರೂ. ಪವನ್.
ಹ್ಯಾಂಡ್ಸಮ್ ಪವನ್.
ಹಾ, ಪವನ್ ಹ್ಯಾಂಡ್ಸಮ್ ಬಾಯ್. ಇವ್ರು ಇಟ್ಟಾರ ಪವನ ಹ್ಯಾಂಡ್ಸಮ್ ಬಾಯ್ ಅಂತ. ತಿಂದಿನ ಅವ್ರ ಪಪ್ಪ ಹೇಳೋದೇ ಹೇಳಕತ್ತಾರ ಒಂದ್ ಸವನ. ಕ್ರಿಕೆಟ್ ನೋಡಕತ್ತೀರಿ ಎಲ್ಲರೂ. ಹ್ಞೂ, ಹ್ಞೂ. HP ಅಂದ್ರೆ ಏನಂತ ಕೇಳಿದ್ರು ನಿಮ್ ಜೀಜುಗ. ಹ್ಞೂ, ಅದಕ್ಕೆ ನಾವ್ ಏನಂತ ಕೇಳೋದಕ್ಕೆ ಏನಂತ HP ಅಂದ್ರೆ ಈಗ ಪವನ ಹ್ಯಾಂಡ್ಸಮ್ ಬಾಯ್ ಅಂತ.
ಇಲ್ಲ, ಹ್ಯಾಂಡ್ಸಮ್ ಪವನ್.
ಅಯ್ಯ, ನಾ ಒಂದು ಏ
HP का मतलब एक और है।
ಹ್ಞೂ.
हैंडसम Praveen भी है, दोनों का दोनों का है, देखो पी पी है दोनों।
ये तो पटास रोज देखा।
हैंडसम पल्लवी।
ये हैंडसम पल्लवी।
तीनों का पी पी है।
ಇಲ್ಲೊಬ್ಬರು ಅಡ್ಗೆ ಭಟ್ಟರ್ ಹರ ರೀ, ಮತ್ತು ಇಲ್ಲೊಬ್ಬರು ಅಡ್ಗೆ ಭಟ್ಟರ ರೀ. ಜರ ನೋಡ್ರಿ ಹೆಂಗದ ನೋಡ್ರಿ ಜರ. ನಮ್ಮ ತಮ್ಮ ನೋಡ್ರಿ ಎಷ್ಟ್ ಚಂದ ಮಾಡ್ತಾನೆ. ನೀ ಏನು ಮಾಡ್ತಿ ನೋಡಲ್ಲಿ, ನಮ್ಮ ತಮ್ಮ ನೋಡಿ ಎಷ್ಟ್ ಚಂದ ಮಾಡ್ಲತ್ತಾನ. ಈಗ ಇವ್ನಿಗೆ ಮಾಡ್ಕೋ ಪುಣ್ಯ ಮಾಡಿರ್ತಾನೆ. ನಮ್ಮ ಜಾದವ್ರ ಮನ್ಯಾಗ ಸೊಸಿದವರು ಪುಣ್ಯ ಮಾಡ್ರಿ ಇವ್ರು. ನಮ್ಮ ತಮ್ಮದವ್ರು ಪುಣ್ಯ ಮಾಡ್ಯಾರಿ ಅವ್ರು. ಇವ್ರಂತ ಹುಡುಗರಿಗೆ ಆ ಹುಡುಗರು ಪಡ್ಲಿಕ್ಕೆ ನಾವು ನನಗೆ ಇವ ಪಡ್ಲಿಕ್ಕೆ ಭಾಳ ಪುಣ್ಯ ಮಾಡ್ಯಾನ್ರಿ ಇವ ಸಂತೋಷ.
ಹೌದು.
ಅದಕ್ಕೆ ಇಷ್ಟು ಚಂದ ಇದ್ದಿ ಹುಡುಗಿ ಸಿಕ್ಕಿ ನಾನು ನಿನಗೆ. ನೋಡಿ, ನಮ್ಮ ತಮ್ಮ ಆ ಕಡೆ ಮರಿ ಮಾಡಿ ನಗ್ತಾರೆ ನೋಡಿ. ನಾ ಯಾವಾಗಲೂ ಭಾಳ ಒಳ್ಳೆಕಿದ್ದೀನಿ. ನಮ್ಮ ಜೋಡಿ ಖಾನ್ದಂದಾಗ ನಾನು ಅಷ್ಟು ಚಲೋ ಯಾರು ಇಲ್ಲ. ಹ್ಞೂ ಅಂದ್ರೆ ಯಾಕೆ ನೋಡಿಲ್ಲ ಎನ್ನಿ? ನನಗೆ ಎಲ್ಲರೂ ಅಂತಾರೆ, ಎಲ್ಲರೂ ನಂಗೆ ಜೀವ ಮಾಡ್ತಾರೆ. ನಮ್ಮ ಫ್ಯಾಮ್ಲಿದಾಗ ಎಲ್ಲರೂ ಜೀವ ಮಾಡ್ತಾರೆ. ಯಾರು ಜೀವ ಮಾಡಲ್ಲ ಹೇಳು? ಈಗ ಇದು ಚಿಕನ್ ಹೆಂಗಾಗ್ಯದ ನೋಡಮ್ರಿ ಜರ. ನೋಡ್ರಿ, ಪಲ್ಯ ದರ್ಶನ ಮಾಡಮ್. Wow, look at this chicken gravy. ಅಲ್ಲಿ ಪರೋಟ, ಅಲ್ಲಿ ರೈಸ್. ಇಲ್ಲಿ ನೋಡ್ರಿ ಈಗ ಎಕ್ದಮ್ ಸಖತ್ತಾಗಿ ಮಾಡ್ಯಾನ ನೋಡಿ ನಮ್ಮ ತಮ್ಮಾರೀಗ. ಸೂಪರ್ ಆಗಿದ್ರಿ ಫ್ರೆಂಡ್ಸ್. ಇಂಥ ಸಾಲದವ್ರಿಗೆ ಪಡ್ಲಿಕ್ಕೆ ಪುಣ್ಯ ಮಾಡಿದ್ದೀನಿ. ಸೂಪರ್. ಅಲ್ಲಿ ಡೆಲ್ಲಿದಾಗ ಏನು ಮಾಡ್ತಾರೆ ಗೊತ್ತದ? ಅಂಡಾ ರೋಲ್ ಮಾಡ್ತಾರೆ ಹಿಂಗೆ, ಎಗ್ ರೋಲ್. ಹ್ಞೂ, ನೀನು ಮಾಡ್ತಿ ಹಿಂಗೆ ಸೇಮ. ಪರೋಟಾನೇ ಇರ್ತದ, ಅದ್ರ ಮ್ಯಾಗ ಆಮ್ಲೆಟ್ ಹಾಕಿ ಅದ್ರ ಮ್ಯಾಗ ನೂಡಲ್ಸ್ ಹಾಕ್ತಾರ. ಇಲ್ಲ ಚಿಕನ್ ಶೋರ್ಮಾ ಟೈಪ್ ಇರ್ತದ ನೋಡಿ, ಅದು ಹಾಕ್ತಾರ. Same as it is, super. ನೋಡ್ರಿ ಫ್ರೆಂಡ್ಸ್, ಈಗ ಅಡುಗೆ ರೆಡಿ ಆಗ್ಯದ ನೋಡ್ರಿ. ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಆದಂಥ ಅಡುಗೆ ನಮ್ಮ ತಮ್ಮ ಮಾಡ್ಯಾರ ನೋಡ್ರಿ. ನೋಡಿದ್ರೆ ಬಾಯಿ ನೀರು ಹೊಂಟದ, ಅಷ್ಟೇ ಟೇಸ್ಟಿ ಅಡುಗೆ ಆಗ್ಯದ. ಸೊ ನೋಡ್ರಿ, ಏನೇನು ಮಾಡಿ ಊಟದಾಗ ಅಂದ್ರೆ ಪರೋಟ ಅದ ರೀ, ಮತ್ತಂದ್ರೆ ಇಲ್ಲಿ ಜೀರಾ ರೈಸ್, ಮತ್ತಂದ್ರೆ ಇಲ್ಲಿ ಚಿಕನ್ ಕರಿ, ಮತ್ತಂದ್ರೆ ಇಲ್ಲಿ ರೊಟ್ಟಿ ಅದ ರೀ, ಮತ್ತಂದ್ರೆ ಇಲ್ಲಿ ವೆಜ್ ಪುಲಾವ್ ಅಂದ್ರೆ ವೆಜ್ ಪುಲಾವ್ ಟೈಪ್ ಮಾಡ್ಯಾರ ಅವರು, ಮತ್ತಂದ್ರೆ ಆನಿಯನ ಮತ್ತು ನಿಂಬು ಎಲ್ಲ ಅದ ನೋಡ್ರಿ. ಸೊ ಇದು ಊಟ ರೀ ನಮ್ದು ಇವತ್ತಿಂದು ಸ್ಪೆಷಲ್, ಬೀಗರ್ ಮನ್ಯಾಗಿನ ಸ್ಪೆಷಲ್ ಊಟ. ನಮ್ಮ ಮಿಕ್ಕಣ್ಣಂದು ಏನದ? ಮಿಕ್ಕು, ಏನು ಕೊಡ್ಲಿ ಐತಿ ಮಾಮ? ಆ, ತೋರ್ಸು. ಏನು ಕೋಕ? ಇಲ್ಲಿ ನೋಡ್ರಿ, ಕೂಲ್ ಡ್ರಿಂಕ್ ಪಾರ್ಟಿ ನಡೆದ ನೋಡ್ರಿ. ಊಟ ಐತೆ, ಎಲ್ಲ ಐತಿ ಇವ್ರದ್ದು. ನೋಡ್ರಿ, ನಾವು ಇಲ್ಲಿ ಪೆಟ್ರೋಲ್ ಪಂಪಿಗೆ ಬಂದು ಈಗ ಪೆಟ್ರೋಲ್ ತುಂಬಿಸ್ಕೊಳಕ್ಕೆ. ಗಾಡ್ಯಾಗ ಈಗ ಪೆಟ್ರೋಲ್ ಆಗ್ಬಿಟ್ಟದ್ರಿ. ಸೊ ಬರೀ ಹೋಗತ್ತಾರ ನಡ ಇಲ್ಲಿದಿಲ್ಲಿದು ಅದ್ರ ತುಂಬಿ ಮಾಡಿ ಕೆಸಿಂದ ಇಟ್ಕೋಬೇಕಂತ ಕೆಸಿಂದ ತುಂಬಿಸ್ಕೊಳಕತ್ತೀವಿ ನೋಡ್ರಿ ಈಗ ಪೆಟ್ರೋಲ. ಅಲ್ಲಿ ತೆಗಿಲಿಕ್ಕ.